ಆಡಿಯೋ ಬಿಡುಗಡೆ ಮಾಡ್ತೀರಾ ಇಲ್ಲ ಸರ್?
DK Shivakumar ಅವ್ರದ್ದು ಇನ್ನೊಂದೇ ಆಡಿಯೋ, ಬೇರೆ ಆಡಿಯೋ ಇದೆಯಾ?
ಬಿಡುಗಡೆ ಮಾಡ್ತೀರಾ ಇಲ್ವಾ ಸರ್ ಈಗ?
ಸರ್, ಈ ಬಿಡುಗಡೆ ಎಷ್ಟು ಮಾಡಿದ್ದೀನಿ ಅಷ್ಟು ನಿಮಗೆ ಕಳಿಸ್ಕೊಡ್ತೀನಿ. ನಿಮಗೆ ಬೇಕು ಅಂತ ಅಂದರೆ ಅಲ್ಲ,
ಇಲ್ಲೇ ಇಲ್ಲ, ಇಲ್ಲೇ ಮಾಡ್ಬೇಕು ಸರ್. ಇಲ್ಲೆಲ್ಲ ನೀವು ಕಳ್ಸ್ಕೊಡ್ತೀವಿ, ಅದೆಲ್ಲ ಆಗತ್ತೆ.
ಏನು ಹೇಳಿ?
ಇಲ್ಲೇ ಇಲ್ಲೇ
ಇಲ್ಲ ಸರ್, ಪೂರ್ತಿ ಬಿಡುಗಡೆ ನೀವು ಹೇಳಿ ಮಾಡೋಕ್ಕಾಗಲ್ಲ ಸರ್ ಅದು.
ಇಲ್ಲೇ ಬಿಡುಗಡೆ
ಯಾಕೆ ಅಂತಂದ್ರೆ ಅದು CBIಗೆ ಹೋಗ್ತದೆ
ಅಲ್ಲ, ಆಗಲ್ಲ ಅಂದ್ರೆ ಅದು ನೀವು ಇದು ಪ್ರೆಸ್ ಮೀಟ್ ಮಾಡೋಕ್ಕೂ ವೇಸ್ಟ್ ಅದು.
ಸರ್.
ಅರ್ಥ ಆಯ್ತಾ?
ಮಾಧ್ಯಮಗಳು ಯಾಕೆ
Thank you sir. ಒಂದು ನಾನು ಕೊಟ್ಟಿರುವಂಥ ಆಡಿಯೋನ ಪೂರ್ತಿ ಬಿಟ್ಟರೆ ಕೇಳಿ ಒಂದು ನಿಮಿಷ ರೀ ಸರ್. ಈಗ ಒಂದು ನಿಮಿಷ ಮಾತಾಡ್ತಾನೆ, ಇಬ್ಬರೇ ಮಾತಾಡ್ತೀನಿ,
ಸ್ನೇಹಿತರೆ, ಸ್ನೇಹಿತರೆ,
ಒಂಚೂರು ಮುಗಿಸ್ಬಿಡ್ತೀನಿ ಸರ್, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಕೇಳಿ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅದಕ್ಕೆ ಹೇಳ್ಬಿಡ್ತೀನಿ, ಪ್ರಾಬ್ಲಮ್ ಏನಂತ ಹೇಳ್ತೀನಿ ಅಲ್ಲಿ.
ಎಷ್ಟು ನಿಮಿಷದ ಆಡಿಯೋ ಅದು?
ನಾನು ಯಾಕೆ ಸರ್ 2 ಗಂಟೆ 37 ನಿಮಿಷ ಐತಿ ಟೋಟಲಿ
ಎಷ್ಟು ನಿಮಿಷದ ಆಡಿಯೋ ಅವ್ರು ಮಾತಾಡಿದ್ದ?
2 ಗಂಟೆ 37 ನಿಮಿಷ 3 ಜನದಿದೆ. ಇನ್ನೂ ಹೇಳ್ತೀನಿ ನಿಮಗೆ ಅಲ್ಲಿ ಯಾಕೆ ಈ ಮಾತನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತಾರೆ. ಈಗಾಗಲೇ ಪ್ರಜ್ವಲ್ ರೇವಣ್ಣನ ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. ಪ್ರಜ್ವಲ್ ರೇವಣ್ಣನ ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. ಇವತ್ತು ಯಾವುದೋ ಒಂದು ನಟಿದು ಮೂವಿ ಬಂದಿದೆ, ಬಿಡುಗಡೆ ಮಾಡಿದರೆ ಅದರಲ್ಲೂ ಕೂಡ ಮಿಕ್ಸಿಂಗ್ ಆಗಿದೆ. ಅಂದರೆ ಅದೇನೋ ಮಾಡ್ತಾರಂತಲ್ಲ, ಅದು ಮಾಡಿದ ಈಗ ಮಾಫಿಂಗ್ ಏನೋ ಮಾಡಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಆ ಕಾರಣದಿಂದ ಈ ವಿಡಿಯೋ ಎಲ್ಲೂ ಕೂಡ ಇದಾಗಬಾರ್ದು, ಕಲ್ಪಿಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ದಯಮಾಡಿ ಕ್ಷಮೆ ಇರಲಿ, ನಾವು ಬಿಡುಗಡೆ ಮಾಡ್ತಾ ಇಲ್ಲ. ನಾವೆಲ್ಲ ಇದನ್ನ ನೇರವಾಗಿ ನಾವು CBIಗೆ ಕೊಡ್ತಾ ಇದೀವಿ, ಕೋರ್ಟಿಗೆ ಕೊಡ್ತೀವಿ ನಾವಲ್ಲಿ. ನಮ್ಮ ಸೀನಿಯರ್ ಮಾತಾಡ್ತಾರೆ.
ಈ ಆಡಿಯೋ ಬಿಟ್ಟು ಬೇರೆ ಆಡಿಯೋ ಇದೆಯಾ? ಸರ್, ಈ ಆಡಿಯೋ ಬಿಟ್ಟು ಬೇರೆ ಆಡಿಯೋ ಇದೆಯಾ? ಈ ಆಡಿಯೋ ಬಿಟ್ಟು ಬೇರೆ ಆಡಿಯೋ ಇದೆಯಾ?
ಸ್ನೇಹಿತರೆ ಬನ್ನಿ, ದೇವರಾಜೇಗೌಡರಿಗೆ ಮತ್ತೆ ನೀವು ಪ್ರಶ್ನೆ ಕೇಳಿರಂತೆ. ಜಸ್ಟ್ ಒಂದು 2-3 ಪಾಯಿಂಟ್ನಲ್ಲಿ ನಾನು ಮುಗಿಸ್ತೀನಿ. ಒಂದು, ದೇವರಾಜೇಗೌಡರು ಈಗ ಕಲೆ ಹಾಕಿರುವಂಥ ಮಾಹಿತಿಯ ಪ್ರಕಾರ ನಿಷ್ಪಕ್ಷಪಾತವಾದ ತನಿಖೆ, ಪಾರದರ್ಶಕವಾದ ತನಿಖೆ ರಾಜ್ಯ ಸರ್ಕಾರದ ಕೈನಲ್ಲಿ ನಡೀತಾ ಇರತಕ್ಕಂಥ SITಯ ತನಿಖೆ ಪಾರದರ್ಶಕವಾಗಿ ಆಗುತ್ತಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಎದ್ದಿದೆ. ನಮ್ಮ ಸರ್ಕಾರ whether there is planting of complaint, ಈ ಕಂಪ್ಲೇಂಟ್ಗಳನ್ನ ಅಲ್ಲಿ ಹಾಕಿ ಕಂಪ್ಲೇಂಟ್ ಮಾಡೋ ಒಂದು ಹುನ್ನಾರ ಇದೆಯಾ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಇದು ನಮ್ಮ ಕಾನೂನಿನ ಪ್ರಕಾರ, ಈ ರಾಷ್ಟ್ರದ ಕಾನೂನಿನ ಪ್ರಕಾರ ಈ ಥರ ನಡೆಯುತ್ತೆ ಅಂತಂದರೆ ನಿಜವಾಗಿಯೂ ಸಹ ನಮಗೆ ದಿಗ್ಭ್ರಮೆ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಪ್ಲಾಂಟ್ ಮಾಡಿ ಇಷ್ಟೊಂದು ಕಂಪ್ಲೇಂಟ್ಗಳನ್ನು ಹಾಕೋ ನೆಸೆಸಿಟಿ ಇದೆಯಾ? ಹೋಗ್ಲಿ, ಅದು ಯಾಕೆ ಮಾಡ್ತಾ ಇದ್ದಾರೆ? ಇದನ್ನ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ರಾಜಕೀಯದ ಒಂದು ಉದ್ದೇಶ ಏನು? ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಈ ಅಲಯನ್ಸ್ಗೆ ಮಾರಕವಾಗಬೇಕು. ಈ ಅಲಯನ್ಸ್ ಮೇಲೆ ಇವರು ಹಾಕಿರೋ ಒಂದು ಹುನ್ನಾರ, ಕಾನ್ಸ್ಪಿರಸಿ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎರಡನೇ ವಿಷಯ, SIT continuance ಬಗ್ಗೆನೂ ಒಂದು ಪ್ರಶ್ನೆ ಇದೆ. SIT ಮುಂದುವರಿಬೇಕಾ? ರೇವಣ್ಣ ಪ್ರಕರಣ ಆಗಲಿ ಅಥವಾ ಹಲವಾರು ಸಂತ್ರಸ್ತೆಯರು ಇವರು ಬಿತ್ತನೆ ಮಾಡಿ ಸಂತ್ರಸ್ತೆಯರನ್ನ ಕರ್ಕೊಂಡ್ಬರ್ತಾ ಇರೋ ಪ್ರಕರಣಗಳಾಗಲಿ, ಪ್ಲಾಂಟ್ ಮಾಡಿ ಸಂತ್ರಸ್ತೆಯರನ್ನ ಕರ್ಕೊಂಡ್ಬರ್ತಾ ಇರೋ ಪ್ರಕರಣಗಳಾಗಲಿ, ಇಲ್ಲಿ SIT continue ಆಗಬೇಕಾ? ಕಂಟಿನ್ಯೂ ಆಗಬಾರ್ದು ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಆಗ್ರಹಿಸ್ತಾ ಇದ್ದೀವಿ. There should be no SIT. SIT should be closed. ನಿಷ್ಪಕ್ಷಪಾತವಾದ ತನಿಖಾ ವ್ಯವಸ್ಥೆ ನಾವು ಆಗುತ್ತೆ. CBI ಆಗ್ಬೋದು ಅಥವಾ ಕೋರ್ಟ್ ಡೈರೆಕ್ಟ್ ಮಾಡಿರೋ ಒಂದು ತನಿಖಾ ವ್ಯವಸ್ಥೆಗೆ ತನಿಖಾ ಬೇಕಾಗುತ್ತೆ. ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಈ ತನಿಖೆಯನ್ನ ಸೂಪರ್ವೈಸ್ ಮಾಡಬೇಕು. ಮೂರನೇ, ದೇವರಾಜೇಗೌಡರು ಕೊಟ್ಟಿರೋ ಮಾಹಿತಿ ಪ್ರಕಾರ ಅಧಿಕಾರಿಗಳ ಒತ್ತಡ ಇವತ್ತು, ಪ್ರಬಲ ರಾಜಕಾರಣಿಗಳ ಒತ್ತಡ ಇದೆ. ಮಂತ್ರಿಗಳಾಗ್ಲಿ ಅಥವಾ ಇನ್ನಿತರ ರಾಜಕಾರಣಿಗಳಾಗ್ಲಿ ಅಧಿಕಾರಿಗಳ ಮೇಲೆ ಒತ್ತಡ ಇದೆ. SIT ಅಧಿಕಾರಿಗಳು ಅವ್ರು ಹೇಳೋ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರಿಮೋಟ್ ಕಂಟ್ರೋಲ್ ಇನ್ವೆಸ್ಟಿಗೇಷನ್ ಇದು ಪರ್ಮಿಸಬಲ್ಲ. ಎಲ್ಲೋ ಒಂದ್ ಕಡೆ ಇನ್ವೆಸ್ಟಿಗೇಷನ್ ಡೈರೆಕ್ಟ್ ಮಾಡೋದು, SIT ಅವರೆಲ್ಲ ಜಸ್ಟ್ ಪಪೆಟ್ಸ್ ಆಗಿ, ಬರೀ ರಬ್ಬರ್ ಸ್ಟ್ಯಾಂಪ್ಗಳಾಗಿ ಅವ್ರು ಹೇಳಿರೋ ಆಜ್ಞೆಯನ್ನು ಪರಿಪಾಲಿಸಿ ಈ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ನಾಲ್ಕನೇ ವಿಚಾರ ಏನಂತಂದ್ರೆ, ರೇವಣ್ಣ ಅವ್ರ ಮೇಲೆ ಇವತ್ತು ಆಗಿರೋ ಒಂದು ಪರಿಸ್ಥಿತಿ ಏನ್, ರೇವಣ್ಣ ಅವ್ರ ಮೇಲೆ ಕೇಸ್ ಹಾಕಿದೆ, ಈ ಕೇಸ್ ನಿಜವಾಗಿಯೂ ಸತ್ಯಾಸತ್ಯತೆ ಇದೆಯಾ ಅಥವಾ ಜನತಾದಳ BJP ಅಲಯನ್ಸ್ನ ಮೂಲೆ ಗುಂಪು ಮಾಡೋದಕ್ಕೆ ಪ್ರಯತ್ನನಾ? ಯಾರೇ ಮಾಡಿರ್ಬೋದು ಸ್ನೇಹಿತರೆ, ಆದ್ರೆ ಈ ವಿಷಯ ಎದ್ದೇಳುತ್ತೆ. ನಮಗೆ ಪೂರ್ಣವಾಗಿ ಭರವಸೆ ಇದೆ. ಸಾಕ್ಷ್ಯಾಧಾರಗಳ ಪ್ರಕಾರ ದೇವರಾಜ್ ಗೌಡ್ರನ್ನ ನಾನು ಇವತ್ತು ಧನ್ಯವಾದಗಳು ಹೇಳ್ತೀನಿ. ಯಾಕೆ ಅಂತಂದ್ರೆ ಬಹಳ ದಿಟ್ಟತನದಿಂದ ಬಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ, ಸತ್ಯಾಸತ್ಯತೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇಲ್ಲ ಅಂತಂದ್ರೆ ನಾಳೆ ಚುನಾವಣೆ 7ನೇ ತಾರೀಕು, ಜನ ಯಾವುದೋ ಒಂದು ಪರಿಕಲ್ಪನೆಯಲ್ಲಿ ಚುನಾವಣೆಗೆ ಹೋಗ್ತಾರೆ. ನಿಜ ಏನಾಯಿತು ಅಂತ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯ ದಿನಾಂಕ ಮುಂಚೆ ಜನರಿಗೆ ಅರಿವು ಮೂಡಿಸ್ಬೇಕು, ಜನರಿಗೆ ಎಚ್ಚರಗೊಳಿಸ್ಬೇಕು. ಆದ ಈ ಸತ್ಯಾಸತ್ಯತೆಯನ್ನ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇದರಿಂದ ನಮ್ಮ ರಾಜ್ಯದ ಜನರು ಹಾಗೂ ರಾಷ್ಟ್ರದ ಮಾಧ್ಯಮದವರು ಎಲ್ಲರೂ ಸಹ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಬೋದು. ಎಲ್ಲಿಂದ ಹುಟ್ಟಿದೆ ಈ ಹುನ್ನಾರ, ಎಲ್ಲಿಂದ ಹುಟ್ಟಿದೆ ಈ ಕಾನ್ಸ್ಪಿರಸಿ, ಈ ಕಾನ್ಸ್ಪಿರಸಿಯ ನಿಜವಾದ ಅರ್ಥ ಏನು, ಇದರಿಂದ ಏನ್ ರಾಜಕೀಯ ಗೋಲ್, ಏನ್ ಸ್ಟ್ರೈಕ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಸಹ ನಮಗೆ ಬಹಳ ಸ್ಪಷ್ಟವಾಗಿ ದೇವರಾಜೇಗೌಡರು ಹೇಳ್ದಂಗೆ ಅಲ್ಟಿಮೇಟ್ಲಿ ಮೋದಿ ಅವರಿಗೆ ಇಡೀ ರಾಷ್ಟ್ರದಲ್ಲಿ ಮೋದಿ ಅವರಿಗೆ ಧಕ್ಕೆ ಬರ ಮಾಡಿ ಇಂಥ ಅಲಯನ್ಸ್ ಮಾಡಿದ್ದಾರೆ ಅಂತ ಮಾಡಿ ಒಂದಷ್ಟು ಸೀಟುಗಳು ಕಡಿಮೆ ಮಾಡಿಸ್ಬೋದಾ ಮೋದಿ ಅವರಿಗೆ ಅನ್ನೋದು ಇದರ ನಿಜವಾದ ಹುನ್ನಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.